ನಮಸ್ತೆ. ಇಲ್ಲಿ ನೋಡಿ, ಇದರಲ್ಲಿ 5, ಇದರಲ್ಲಿ 6 ಬ್ರೂಡ್ ಇದೆ. ಅಲ್ಲಿ ಎಲ್ಲ ಬಾಕ್ಸಲ್ಲಿ ಡಿವೈಡ್ ಮಾಡೇ ಆಗಿತ್ತು. ಡಿವೈಡ್ ಮಾಡಿದ್ದು ಸೆಲ್ ಕಟ್ ಮಾಡಿದ್ದಕ್ಕೆಲ್ಲ ಒಂದೊಂದು ಬ್ರೂಡ್ ಕೊಡಬೇಕು ನೋಡಿ. ಈ ಥರ ಇದ್ದರೆ ತುಂಬ ಚೆನ್ನಾಗಿ ಬ್ರೂಡು. ಮಧ್ಯೆ ಎಲ್ಲ ಕಡ್ಡಿ ಮೊಟ್ಟೆ, ಮಧ್ಯೆ ಸೀಲಿದ್ದು ತುದಿ ಕಡ್ಡಿ ಮೊಟ್ಟೆ ಇದ್ದು ಓಕೆ. ಬಟ್ ಇದರಲ್ಲಿ ತುದಿಗಡೆನೂ ಕಡ್ಡಿ ಮೊಟ್ಟೆ ಇದೆ, ಕಾಣ್ತಾ ಇದೆಯಾ? ಜಾಸ್ತಿ ಇಲ್ಲ, ಒಂದು ಎರಡು ಇದೆ, ಮಧ್ಯನೇ ಜಾಸ್ತಿ ಇದೆ. ಈ ಥರ ಚೆನ್ನಾಗಿರೋ ಬ್ರೂಡ್ ಕೊಟ್ಟರೆ ಚೆನ್ನಾಗಿ ಡೆವಲಪ್ ಆಗುತ್ತೆ. ಏನಕ್ಕೆ ಬ್ರೂಡ್ ಕೊಡಬೇಕು ಅಂತಲೂ ಹೇಳ್ತೀನಿ ನೋಡಿ. ಟ್ರಾನ್ಸ್ಪೋರ್ಟೇಷನಲ್ಲಿ ಈ ಬ್ರೂಡು ಬೇರೆ ಬಾಕ್ಸನ್ನು ತೆಗೆದು 1 ಅವರ್ ಒಳಗಡೆ ಕೊಡಬೇಕು, ಇಲ್ಲಾಂದರೆ ಲಾರ್ವೆಲ್ಲ ಕೊಳಿತಾ ಬರುತ್ತೆ. ತಗೊಬರ್ತಾ ಅತ್ಯದ್ಭುತವಾದ ರೋಡ್ ಇರೋದ್ರಿಂದ ನಮ್ಮಲ್ಲಿ ಎಲ್ಲ ಕಿತ್ಕೊಂಡೋಗಿದೆ. ಇದು ನೋಡಿ, ತಗೊಬರ್ತಾನೆ ಇವೆಲ್ಲ ಹುಟ್ಟಿದ್ದು. ಇವನ್ನೆಲ್ಲ ಆಕ್ಸೆಪ್ಟ್ ಮಾಡುತ್ತೆ. ತುಂಬ ಲೇಟ್ ಆದರೆ ಈ ಲಾರ್ವಾ ಏನಿದೆಯಲ್ಲ ಇದು ಹೊರಗಡೆ ಬಂದುಬಿಡುತ್ತೆ, ಟೆಂಪ್ರೇಚರ್ ಮೇಂಟೈನ್ ಆಗದೆ ತುಂಬ ಡಿಲೇ ಆದರೆ. ಅದಕ್ಕೆ ಬ್ರೂಡ್ ತೆಗೆದು 1 ಅವರ್ ಒಳಗಡೆ ಕೊಟ್ಟರೆ ತುಂಬ ಒಳ್ಳೆಯದು. ಹಾಫ್ ಆನ್ ಅವರ್ ಒಳಗಡೆ ಕೊಟ್ಟರೆ ಇನ್ನೂ ಒಳ್ಳೆಯದು. ಇದೊಂದು ಜಸ್ಟು 40 ಮಿನಿಟ್ಸ್ ಆಯ್ತಾರಪ್ಪ ನಾನು ತೆಗೆದು. ಏನಕ್ಕೆ ಬ್ರೂಡು ಕೊಡಬೇಕು, ಕೊಟ್ಟರೆ ಏನಾಗುತ್ತೆ, ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ, ಏನು ಯೂಸು ಅಂತ ಹೇಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಕ್ವೀನು. ಇಲ್ಲಿ ನೋಡಿ ಕ್ವೀನು, ಇದು ಹೊಸ ಕ್ವೀನು. ನೋಡಿದ್ರೆ ಮೇಟ್ ಆಗಿರೋ ಥರ ಇದೆ. ಏನಕ್ಕೆ ಬ್ರೂಡ್ ಕೊಡಬೇಕು ಅಂತ ಹೇಳ್ತೀನಿ ಕೇಳಿ. ಈಗ ನೀವು ಡಿವೈಡ್ ಮಾಡ್ತೀರಾ, ಡಿವೈಡ್ ಮಾಡಿ 9ರಿಂದ 10ನೇ ದಿನಕ್ಕೆ ರಾಣಿ ಹುಟ್ಟುತ್ತೆ, ಬೇಡ 12 ದಿನ ಹೇಳಿ. ಅದಾದಮೇಲೆ ನೀವು ಒಂದು ವಾರ ಬಿಟ್ಟು ಅಥವಾ 16ನೇ ದಿನ ಒಂದು ಚೆನ್ನಾಗಿರೋ ಬ್ರೂಡ್ ಕೊಡಬೇಕು, ಓಕೆನಾ? ಚೆನ್ನಾಗಿರೋ ಬ್ರೂಡ್. ಈ ಥರ ಸೀಲ್ ಆಗಿದ್ದೇ ಜಾಸ್ತಿ ಇದ್ದರೆ ಕಾಲೋನಿ ಇನ್ನೂ ಬೇಗ ಡೆವಲಪ್ ಆಗುತ್ತೆ ಕ್ವೀನ್ ಸಕ್ಸಸ್ ಆದರೆ. ಇಲ್ಲಾಂದರೆ ಸ್ವಲ್ಪ ನಿಧಾನ ಆಗುತ್ತೆ. ಬ್ರೂಡ್ ಕೊಟ್ಟರೆ ಒಂದು ಕಾಲೋನಿ ಬೇಗ ಡೆವಲಪ್ ಆಗುತ್ತೆ, ಇನ್ನೊಂದು ರಾಣಿ ಹುಟ್ಟಿ 5-6ನೇ ದಿನಕ್ಕೆ ಅದು ಮೇಟಿಂಗ್ ಹೋದಾಗ ಇನ್ ಕೇಸ್ ಮೇಟ್ ಫೇಲ್ ಆದರೆ ವರ್ಕರ್ ಎಗ್ಲೇ ಮಾಡುತ್ತೆ. ಡಿವೈಡ್ ಮಾಡೋದೆಲ್ಲದು ಮಾಡ್ಬೋದು, ಈ ಫೇಲ್ ಆದಾಗ ಏನು ಮಾಡಬೇಕು ಅನ್ನೋದೇ ಇರೋದು, ಓಕೆನಾ? ಈ ಥರ ಒಂದು ಬ್ರೂಡ್ ಕೊಟ್ಟರೆ ಕ್ವೀನ್ ಫೇಲ್ ಆಗಿದೆ ಅಂದರೆ ಅವು ಇದರಲ್ಲಿ ಇನ್ನೊಂದು ಕ್ವೀನ್ನ ರೆಡಿ ಮಾಡ್ಕೊಳ್ತವೆ. ಕಡ್ಡಿ ಮೊಟ್ಟೆ ಎಲ್ಲ ಇರುತ್ತೆ, ಕಡ್ಡಿ ಮೊಟ್ಟೆ ತುದಿಗೆ ಇರಬೇಕು ಅಂತೇನಿಲ್ಲ. ಒನ್ ಟೈಮ್ ಫೇಲ್ ಆದಾಗ ಅವು ಎಲ್ಲೇ ಇದ್ದರೂ ಮಾಡ್ಕೊಳ್ಳುತ್ತೆ, ಮಧ್ಯೆ ಇದ್ದರೂ ರೆಡಿ ಮಾಡ್ಕೊಬಿಡುತ್ತೆ. ಅದಕ್ಕೆ ಈ ಥರ ಒಂದು ಬ್ರೂಡ್ ಕೊಟ್ಟರೆ ಕ್ವೀನ್ ಫೇಲ್ ಆದರೂ ವರ್ಕರು ಎಗ್ಲೇ ಮಾಡಲ್ಲ ಬೇಗ, ನಿಮಗೆ ಕ್ವೀನ್ ಸಕ್ಸಸ್ ಆದರೆ ಬೇಗ ಡೆವಲಪ್ ಕೂಡ ಆಗುತ್ತೆ, ಸಕ್ಸಸ್ ಆಗಿಲ್ಲ ಅಂದರೆ ರಾಣಿನೂ ರೆಡಿ ಮಾಡ್ಕೊಳ್ಳುತ್ತೆ. ಇನ್ ಕೇಸ್ ಈ ಮೆಥಡ್ಡು ನಿಮಗೆ ವರ್ಕ್ ಆಗಿಲ್ಲ ಅಂದರೆ ಏನು ಮಾಡಬೇಕು ಅಂದರೆ, ಒಂದನೇ ದಿನ ಡಿವೈಡ್ ಮಾಡಿದ್ರೆ ಅದರ 7ನೇ ದಿನ, ಇವತ್ತು ನೀವು 1ನೇ ತಾರೀಕು ಡಿವೈಡ್ ಮಾಡಿದ್ದೀರಾ ಅಂದ್ಕೊಳ್ಳಿ, 7ನೇ ತಾರೀಕಿಗೆ ಇನ್ನೊಂದು ಡಿವೈಡ್ ಮಾಡಿಟ್ಕೊಳ್ಳಿ. ಆವಾಗ 9ನೇ ತಾರೀಕಿಗೆ ರಾಣಿ ಹುಟ್ಟಿ ಅಥವಾ 10ನೇ ತಾರೀಕಿಗೆ ರಾಣಿ ಹುಟ್ಟಿ 10ನೇ ದಿನ ರಾಣಿ ಹುಟ್ಟಿದಾಗ ಹೋಗುತ್ತೆ. ಅದು 15 ಅಥವಾ 16ನೇ ದಿನ ಅಷ್ಟೊತ್ತಿಗೆ ಮೇಟಿಂಗು ಸಕ್ಸಸ್ ಆಗಿರ್ಬೋದು, ಆಗದೆ ಇಲ್ಲದೇ ಇರ್ಬೋದು. ಆವಾಗ ಇನ್ನೊಂದು ಬಾಕ್ಸಲ್ಲಿ ಏನು ನೀವು ಡಿವೈಡ್ ಮಾಡಿ ಇಟ್ಟಿರ್ತೀರಲ್ಲ, ಅದರಲ್ಲಿ ರಾಣಿ ಸೆಲ್ಲು ರೆಡಿಯಾಗಿರುತ್ತೆ. 7ನೇ ದಿನ 7 7 14, 15, 16 ಅಷ್ಟೊತ್ತಿಗೆ ಬೆಳೆದಿರುತ್ತೆ. ಅದ್ರ ಸೆಲ್ ತೆಗೆದು ಇದಕ್ಕೆ ಕೊಡಬೇಕು ಫೇಲ್ ಆಗಿದೆ ಅಂತ ಆದರೆ. ಓಕೆನಾ? ಈ ಥರ ಮಾಡಿದ್ರೆ ನಿಮಗೆ ಬೆಸ್ಟು. ನಾನೇನು ಮಾಡ್ತೀನಿ, ಈ ಥರ ಕ್ವೀನ್ ಹುಡ್ಕೋಕೆ ಹೋಗಲ್ಲ. ಈಗ 2 ಫ್ರೇಮ್ ನಾರ್ಮಲಿ ಡಿವೈಡ್ ಮಾಡಿ ಸೆಲ್ಲಿದ್ದರೆ ಸೆಲ್ ಕೊಟ್ಟಿರ್ತೀನಿ, ಸೆಲ್ಲಿಗೆ ಅಂತ ಬಿಟ್ಟಿದ್ದು ಇದೆಯಲ್ಲ ಅದಕ್ಕೆಲ್ಲ ಬ್ರೂಡ್ ಕೊಟ್ಟೇ ಕೊಡ್ತೀನಿ. ಈ ಥರ ಬ್ರೂಡ್ ಕೊಟ್ಟಿರ್ತೀನಿ. ನನಗೆ ಇವತ್ತು 12ನೇ ತಾರೀಕಿಗೆ ಸೆಲ್ ರೆಡಿ ಆಗುತ್ತೆ. ಇವತ್ತು 10, ಇವತ್ತು ನಾ ಬ್ರೂಡ್ ಕೊಡ್ತೀನಿ, 12ನೇ ತಾರೀಕಿಗೆ ಸೆಲ್ ರೆಡಿ ಆಗತ್ತೆ ನನ್ನ ಹತ್ರ. ಬ್ರೂಡ್ ಕೊಟ್ಟಾಗ ಏನಾಗುತ್ತೆ, ನಾಳೆ ಇಲ್ಲ ನಾಡಿದ್ದು ಬಂದು ನೋಡ್ತೀನಿ ನಾನು. ಆವಾಗ ನೋಡಿದಾಗ ಇದರಲ್ಲಿ ಕೆಳಗಡೆ, ಇಲ್ಲಿ ಕೆಳಗಡೆ ಅವ್ರು ಎಲ್ಲಾದರೂ ಬೇಸ್ ಹಾಕಿರುತ್ತೆ. ಬೇಸ್ ಹಾಕಿದೆ ಅಂದರೆ ಕ್ವೀನ್ ಇಲ್ಲ ಅಂತ ಅರ್ಥ, ಬೇಸ್ ಹಾಕಿಲ್ಲ ಅಂದರೆ ಕ್ವೀನ್ ಇದೆ ಅಂತ ಅರ್ಥ. ಸೊ ಮುಗೀತು. ಕ್ವೀನ್ ಇದ್ದರೆ ಕಾಲೋನಿ ಬೇಗ ಡೆವಲಪ್ ಆಗುತ್ತೆ. ಏನಕ್ಕೆ ಅಂದರೆ ಒಂದು ಬ್ರೂಡ್ ಎಕ್ಸ್ಟ್ರಾ ಸಿಕ್ತು, ಇದರಲ್ಲಿರೋ ಹುಳ ಎಲ್ಲ ಬೇಗ ಹೊರಗಡೆ ಬರುತ್ತೆ. ಅಷ್ಟರೊಳಗಡೆ ಇದೆಲ್ಲ ಬ್ರೂಡ್ ಸೀಲ್ ಆಗಿರುತ್ತೆ. ಇದು ಹೊರಗಡೆ ಒಂದೊಂದು ವೀಕ್ ಅಥವಾ ಒಂದು 10 ದಿನದ ಒಳಗಡೆ ಇದರಲ್ಲೆಲ್ಲ ಫುಲ್ಲು ಮೊಟ್ಟೆ ಮರಿಗಳು ತುಂಬಿಕೊಂಡಿರುತ್ತೆ. ಆವಾಗ ಕ್ವಿಕ್ಕಾಗಿ ಡೆವಲಪ್ ಆಗುತ್ತೆ. ಈ ಥರ ಮಾಡ್ಕೋಬೇಕು ನೀವು. ಹಿಂಗೆ ಮಾಡಿದ್ರೆ ತುಂಬ ಉತ್ತಮ, ಇಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಇನ್ ಕೇಸ್ ಕ್ವೀನ್ ಫೇಲ್ ಆಯಿತು ಅಂದರೆ ಏನು ಮಾಡ್ತೀರಾ? ಕ್ವೀನ್ ಫೇಲ್ ಆಯಿತು ಅಂದರೆ ಏನು ಮಾಡ್ತೀರಾ? ಈ ಥರ ಒಂದು ಬ್ರೂಡ್ ಕೊಟ್ಬಿಟ್ರೆ ಆರಾಮ ಕೆಲಸ. ನಿಮ್ಮ ಹತ್ರ ರಾಣಿ ಸೆಲ್ ಇಲ್ಲ ಅಂದರೆ ರೆಡಿ ಮಾಡ್ಕೊಳ್ಳುತ್ತೆ. ಆಮೇಲೆ ವರ್ಕರ್ ಎಗ್ಲೇ ಮಾಡ್ತೋ ಅನ್ನೋ ಇದೇ ಇರಲ್ಲ. ನಾರ್ಮಲಿ 15ರಿಂದ 16ನೇ ದಿನಕ್ಕೆ ಅಂತ ಕೊಡೋದು.
ನೋಡಿ, ಇದರಲ್ಲಿ ಬ್ರೂಡೇ ಇಲ್ಲ. ಈಗ ನಾನು ಈ ಥರ ಎತ್ತು ನೋಡಿದಾಗ ಅದಕ್ಕೆ ಡಿಸ್ಟರ್ಬ್ ಆಗಿರುತ್ತೆ. ಸೊ ಕ್ವೀನು ಮೇಟ್ ಆಗಿದ್ದಿದ್ರೆ ಹಾರೋ ಹೋಗುತ್ತೆ ಡಿಸ್ಟರ್ಬ್ ಆಗಿ. ಮೇಟ್ ಆಗಿಲ್ಲ ಅಂದರೆ ವರ್ಕರ್ ಎಗ್ಲೇನೋ ಮಾಡುತ್ತೆ. ಮತ್ತು ಇನ್ನೊಂದು ತೋರಿಸ್ತೀನಿ ನೋಡಿ. ಫಸ್ಟ್ ಕ್ವೀನ್ ಹುಟ್ಟಿದಾಗ ಇದು ನೋಡಿ, ಎರಡೇ ಫ್ರೇಮ್ ಡಿವೈಡು, ಮೂರನೇ ಸುಮ್ಮನೆ ಫ್ರೇಮ್ ಅಂತ ಎಂಟಿ, ಏನೋ ಕಡ್ಡಿ ಮೊಟ್ಟೆ ಏನೂ ಇಲ್ಲ. ಇದರಲ್ಲಿ ನಾನು ಸೆಲ್ಲನ್ನು ಕಟ್ ಮಾಡಿಲ್ಲ. 1 2 3 4 5 6 ಸೆಲ್ ಮಾಡಿತ್ತು. ಸೊ ಫಸ್ಟ್ ಹುಟ್ಟಿರೋದೇನಿದೆಯಲ್ಲ ನೋಡಿ, ಇದರಲ್ಲಿ ಹುಟ್ಟಿದೆ. ಇದರಲ್ಲಿ ಹುಟ್ಟಿರೋ ಕ್ವೀನು ಇದಕ್ಕೆಲ್ಲ ವರ್ಕರ್ಸಿಗೆ ಆರ್ಡ್ರ್ ಮಾಡುತ್ತೆ, ಓಕೆ ಇದನ್ನು ಕಿಲ್ ಸಾಯಿಸಿ ಅಂತ. ಸೊ ಅವು ಸೆಲ್ಲನ್ನೆಲ್ಲ ನಾಶಪಡಿಸ್ತವೆ. ತುಂಬ ಹುಳ ಇದ್ದರೆ ಫಸ್ಟು ಬಂದಿದ್ದು ಓಕೆ ತುಂಬ ಹುಳ ಇದೆ ಅಂತ ಎಸ್ಕೇಪ್ ಆಗಿಬಿಡುತ್ತೆ ಒಂದು ಫ್ರೇಮ್ ಅಷ್ಟು. ಈ ಥರ ಕಡಿಮೆ ಹುಳ ಇದ್ದಾಗ ಇದೊಂದು ಅಡ್ವಾಂಟೇಜು. ಮತ್ತು ನೋಡಿ, ಇಲ್ಲಿ ಲೈಟಾಗಿ ವ್ಯಾಕ್ಸ್ ಮೌತ್ ಅಟ್ಯಾಕ್ ಆಗ್ತಾ ಇದೆ. ಈ ಥರ ಎಲ್ಲ ಇದ್ದಾಗ ನ್ಯೂ ಕ್ವೀನೆಲ್ಲ ಬೇಗ ಎಸ್ಕೇಪ್ ಆಗುತ್ತೆ. ಅದಕ್ಕೆ ಒಂದು ಬ್ರೂಡ್ ಕೊಟ್ಟರೆ ಅಂದರೆ 2 in 1 ಕೆಲಸ ಒಂದರಲ್ಲೇ ಆಗುತ್ತೆ. 2 in 1 ಅಂದಂಗೆ ತಲೆ ಬಿಸಿನೂ ಕಡಿಮೆ. ಇದರಲ್ಲಿ ಕ್ವೀನ್ ಇದೆಯೋ ಇಲ್ಲ ಅಂತಲೂ ಗೊತ್ತಿಲ್ಲ. ಕ್ವೀನ್ ಇದ್ದರೆ ಗುಡ್, ಕ್ವೀನ್ ಇಲ್ಲ ಅಂದರೆ ನಾಡಿದ್ದು ಬಂದು ಇದಕ್ಕೊಂದು ಸೆಲ್ ಕೊಡ್ತೀನಿ. ಹೆಂಗೂ ಬೇಸ್ ರೆಡಿ ಮಾಡಿರುತ್ತೆ, ಅದಕ್ಕೆ ಸೆಲ್ ಕೊಡ್ತೀನಿ. ಇಷ್ಟೇ ವಿಷಯ. ಓಕೆನಾ, ಬಾಯ್. ಕೊಡ್ತೀನಿ. ಇದು 2ನೇ ತಾರೀಕು ಕ್ವೀನ್ ಹುಟ್ಟಿದೆ ಈ ಬಾಕ್ಸಲ್ಲಿ. ನಾನು 7ನೇ ತಾರೀಕಿಗೆ ಬ್ರೂಡ್ ಕೊಟ್ಟಿದ್ದೆ. ಸ್ವಲ್ಪ ಅಗ್ರೆಸಿವ್ ಪಡೆ ಇದು, ಎಷ್ಟು ಹೊತ್ತಿಗೆ ಹೊಡಿತವೆ ಅಂತಲೇ ಹೇಳೋಕ್ಕಾಗಲ್ಲ. ಚೂರು ಡಿಸ್ಟರ್ಬ್ ಆದರೂ ಹೊಡಿತವೆ. ಇಲ್ಲಿ ನೋಡಿ, ಇದು ನಾನು 7ಕ್ಕೆ ಬ್ರೂಡ್ ಕೊಟ್ಟಿದ್ದು. ಸೊ ಕ್ವೀನ್ ಫೇಲ್ ಆಗಿದೆ. ಫೇಲ್ ಆಗಿದ್ದಕ್ಕೆ ಕ್ವೀನ್ ಸೆಲ್ ಮಾಡಿದೆ. ಫೇಲ್ ಆಗಿಲ್ಲ ಅಂದರೆ ಸೆಲ್ ಮಾಡ್ತಾ ಇರಲಿಲ್ಲ, ಚೆನ್ನಾಗಿ ಡೆವಲಪ್ ಆಗೋದು. ಈಗ ನೋಡಿ ಎಷ್ಟು ಕ್ವೀನ್ ಸೆಲ್ ಆಗಿದೆ.
ಇಷ್ಟೆಲ್ಲ ಹುಳ ಇದ್ದಾಗ ಇನ್ನೊಂದು 5 ದಿನ ಬಿಟ್ಟು ಇದನ್ನು ಸೆಲ್ ಇಷ್ಟೆಲ್ಲ ಇಡಬಾರ್ದು, 1 or 2 ಇಡಬೇಕು. ಯಾಕೆಂದರೆ ಹುಳ 4 ಫ್ರೇಮ್, ಆಲ್ಮೋಸ್ಟ್ 4 ಫ್ರೇಮ್ ಹುಳ ಇದೆ. ಅದಕ್ಕೆ ಅವು ಒಂದು ರೌಂಡು ಪಡೆ ಹಾರೋ ಚಾನ್ಸ್ ಇರುತ್ತೆ. ಓಕೆನಾ? ಈಗ ಗೊತ್ತಾಯ್ತಾ ಏನಕ್ಕೆ ಕೊಡಬೇಕು ಅಂತ? ಇಲ್ಲ ಅಂದರೆ ಇದ್ರಲ್ಲಿ ಆಲ್ಮೋಸ್ಟ್ 4 ಫ್ರೇಮಷ್ಟು ಹುಳ ಇರೋದು. ವರ್ಕರ್ ಎಗ್ಲೆ ಎಗ್ಲೆ ಮಾಡಿದ್ರೆ ಮುಗೀತು ಕತೆ, ವೇಸ್ಟ್, ಏನಕ್ಕೂ ಯೂಸ್ ಇಲ್ಲ. ಅದ್ರ ಬದಲು ಈ ಥರ ಮಾಡಿಬಿಟ್ರೆ one of the best method. ನಾನೇನು ಮಾಡ್ತೀನಿ ಈಗ ಇದರಲ್ಲಿ 4 ಫ್ರೇಮಷ್ಟು ಹುಳ ಇದೆಯಲ್ಲ, ಇದು ಅರ್ಧ ಕಟ್ಟಿದೆ, ಇದೆಲ್ಲ ಸೆಲ್ಲಿದೆ. ಸೆಲ್ ಆದ ಕೂಡಲೇ 2 ಫ್ರೇಮ್ ತಗೊಂಡೋಗಿ, ಎರಡಲ್ಲ, ಈ ಅರ್ಧ ಆಗಿರೋ ಫ್ರೇಮು ಮತ್ತು ಒಂದು ಫುಲ್ ಹುಳ ಇರೋ ಫ್ರೇಮು ಇಲ್ಲೇ ಇಡ್ತೀನಿ. ಇದು 2 ಫ್ರೇಮ್ ತಗೊಂಡೋಗಿ ಬೇರೆ ಕಡೆ ಇಟ್ಟು ಸೆಲ್ ಕೊಡ್ತೀನಿ ನಾನು 3-4 ದಿನ ಬಿಟ್ಟು. ಹೆಂಗೋ 4 ಫ್ರೇಮ್ ಇದೆಯಲ್ಲ, 2 ಫ್ರೇಮ್ ಅಟ್ಲೀಸ್ಟ್ ಎರಡರಲ್ಲಿ ಒಂದರ ಸಕ್ಸಸ್ ಆಗಲಿ ಅಂತ. ಇಲ್ಲೇನಾಗುತ್ತೆ, ಈ ಅರ್ಧ ಫ್ರೇಮಿಗೆ ಬೆಳಗಿಂದ ಬೆಳಗ್ಗೆ ವರ್ಕ್ ಮಾಡೋಕ್ಕೆ ಅಂತ ಹೊರಗಡೆ ಹೋಗಿರೋ ಕೆಲಸಗಾರ ಹುಳುಗಳು ವಾಪಸ್ ಬರುತ್ತೆ ಮನೆಗೆ. ಆವಾಗ ಸ್ಟ್ರೆಂತ್ ಆಗೇ ಇರುತ್ತೆ. ಎರಡರಲ್ಲಿ ಯಾವ್ದಾದ್ರು ಒಂದು ಸಕ್ಸಸ್ ಆದರೂ ನನಗೆ ಓಕೆ, ಎರಡಕ್ಕೆ ಎರಡು ಸಕ್ಸಸ್ ಆದರೆ ಬೆಸ್ಟ್, ಆಗಿಲ್ಲ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಈ ಥರ ಬ್ರೂಡ್ ಕೊಡೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಇದರಿಂದ ಗೊತ್ತಾಗುತ್ತೆ ನೋಡಿ.